ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪೂಜೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಮತ್ತು ಯೋಗಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಮುಖ್ಯವಾಗಿ ಇಷ್ಟಲಿಂಗವನ್ನು ಕಂಡುಹಿಡಿಯಲಾಯಿತು. ಬಸವಣ್ಣವ್ರು ಬರೋದಕ್ಕೆ ಮುಂಚೆ ಮತ್ತು ಈಗಲೂ ಕೂಡ ಬಹಳಷ್ಟು ಜನರಿಗೆ ಪೂಜೆ ಮಾಡುವ ಅವಕಾಶ ಇಲ್ಲ, ಅಥವಾ ಅವಕಾಶ ಕೊಡ್ತೀವಿ ಅಂದ್ರೂ ಬಹಳ ಜನರಿಗೆ ಪೂಜೆ ಮಾಡೋ ಮನಸ್ಸಿಲ್ಲ. ಕೆಲವರಿಗೆ ಮನಸ್ಸಿತ್ತು, ಆವಾಗ ಪೂಜೆ ಮಾಡ್ಬೇಕು ಅನ್ನೋ ಮನಸ್ಸಿದ್ರೂ ಅವ್ರಿಗೆ ಪೂಜೆ ಮಾಡಕ್ ಅವಕಾಶ ಇರಲಿಲ್ಲ. ಯಾಕೆ ಅಂದ್ರೆ ದೇವಾಲಯದ ಒಳಗಡೆ ಲಿಂಗ ಇರ್ತಿತ್ತು. ಆ ದೇವಾಲಯದೊಳಗಡೆ ಇರ್ತಕ್ಕಂತಹ ಲಿಂಗ ಅವು ಪೂಜಿಸಕ್ಕೆ ಎಲ್ಲರೂ ಪೂಜೆ ಮಾಡ್ಲಿಕ್ಕೆ ಬರಲ್ಲ. ತೀರ್ಥ ಕೊಡ್ತಾರೆ, ಆರತಿ ಕೊಡ್ತಾರೆ. ನೀವು ಆರತಿಗೆ ನಮಸ್ಕಾರ ಮಾಡ್ಕೊಳ್ಬೇಕು, ತೀರ್ಥ ಪ್ರಸಾದ ತಗೋಬೇಕು. ಅದರಿಂದ ಬದಲಾವಣೆಗಳೇನಾರು ಆಗತ್ತಾ? ಖಂಡಿತ ಇಲ್ಲ.
ಎಲ್ಲೋ ಕೋಟಿಗೊಬ್ಬರು ಬದಲಾವಣೆ ಆಗಬಹುದು. ಆದರೆ ಬಸವಣ್ಣನವರೊಂದು ಪದ್ಧತಿ ಕಂಡುಹಿಡಿದ್ರು, ಅದು ಇಷ್ಟಲಿಂಗ ಅಂದ್ರೆ ಪೂಜೆಗೆ ಅನುಕೂಲ ಆಗ್ತಕ್ಕಂಥ ಲಿಂಗ. ಬರೇ ಪೂಜೆ ಅಷ್ಟೇ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಇದನ್ನ ಶರಣರು ಎಲ್ಲರೂ ಹೇಳ್ತಾರೆ, ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣವರು, ಆಮೇಲಿಂದ ಬಸವಣ್ಣನವರಂತೂ ಸ್ವತಃ ಹೇಳಿದ್ದಾರೆ, ಅಕ್ಕ ಮಹಾದೇವಿ, ಎಲ್ಲರೂ ಹೇಳ್ತಾರೆ, ಕೇವಲ ನೀವು ಇಷ್ಟಲಿಂಗ ಪೂಜೆಯಲ್ಲೇ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಇಷ್ಟಲಿಂಗ ಬಹಿರಂಗದ ಅಷ್ಟಾವರಣ ಆದ್ರೆ ಪ್ರಾಣಲಿಂಗ ಅಂತರಂಗದ ಅಷ್ಟಾವರಣ. ಇಷ್ಟಲಿಂಗವನ್ನ ಪೂಜಿಸ್ತಾ ಪೂಜಿಸ್ತಾ ಮನಸ್ಸನ್ನ ಏಕಾಗ್ರಗೊಳಿಸೋದಕ್ಕೆ ಪ್ರಯತ್ನ ಮಾಡಿ ಒಳಗಿನ ಪ್ರಾಣಲಿಂಗ ಜಾಗೃತಿ ಆಗ್ಬೇಕು. ಅದಕ್ಕೆ ಸರ್ಪಭೂಷಣ ಶಿವಯೋಗಿಗಳದ್ದು ಬಹಳ ಪ್ರಸಿದ್ಧವಾದ ಒಂದು ಹಾಡು ಬರುತ್ತೆ, ಗೊತ್ತಿರ್ಬೇಕು ನಿಮಗೆಲ್ಲ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳೆ ಪ್ರಾಣಲಿಂಗ ಪೂಜೆಯ ಮಾಡಿರೋ, ಗಂಗೆ ಯಮುನೆಯರ ಸಂಗಮದೊಳು ಮಿಂದು ಶೃಂಗಾಟದುಪರಿಯ ರಂಗಮಂಟಪದೊಳು ಲಿಂಗ ಪೂಜೆಯ ಮಾಡಿರೋ. ಅಂದ್ರೆ ನೀವು ಹೊರಗಿನ ಕೇವಲ ಇಷ್ಟಲಿಂಗದಲ್ಲೇ ಮುಳುಗಿದ್ರೆ ಪ್ರಯೋಜನ ಆಗಲ್ಲ. ಇಷ್ಟಲಿಂಗದಲ್ಲಿ ಮುಳುಗಿದ್ರೆ ಪ್ರಾಣಲಿಂಗ ಸಾಕ್ಷಾತ್ಕಾರ ಹಾಗೇ ಆಗುತ್ತೆ. ಇಷ್ಟಲಿಂಗವನ್ನ ಕೇವಲ ಒಂದು ಪೂಜಾ ವಸ್ತು ಅಥವಾ ಒಂದು ಜಾತಿಯ ಕುರುಹು, ಒಂದು ಲಾಂಛನ ಅಂತ ಹೇಳಿ ಭಾವಿಸ್ಬಿಟ್ರೆ ನಾವು ಇಡೀ ಬಸವಣ್ಣನವರ ತತ್ವಕ್ಕೆ ಮಾಡಿದ ದ್ರೋಹ. ಒಂದ್ ವೇಳೆ ದ್ರೋಹ ಮಾಡೋ ಉದ್ದೇಶ ಇಲ್ಲ ಅವರಿಗೆ, ಬಸವಣ್ಣನ ಬಗ್ಗೆ ಭಕ್ತಿ ಇದೆ, ಆದ್ರೆ ಲಿಂಗ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಲ್ಲ, ಲಿಂಗದ ಬಗ್ಗೆ ಅರ್ಥಕೊಳ್ಳಿಲ್ಲ, ಕೇವಲ ತನ್ನ ಬಹಿರಂಗದ ಲೌಕಿಕ ಉದ್ದೇಶಗಳನ್ನು ಈಡೇರಿಸ್ಕೊಳ್ತಾ ಬಹಿರಂಗದ ಗಳಿಕೆಗಳಲ್ಲೇ, ಬಹಿರಂಗದ ಬಳಕೆಗಳಲ್ಲೇ ಅವನ ಜೀವನ ಮುಗಿಸ್ಬಿಟ್ರೆ ಅದು ತನಗೆ ತಾನು ಮಾಡಿಕೊಳ್ಳುವ ದ್ರೋಹ. ಮಾನವ ಜನ್ಮದಲ್ಲಿ ಬಂದು ನಾವು ಒಳಗಿನ ಲಿಂಗವನ್ನು ಅರಿದೇ ಹೋದ್ರೆ, ಪ್ರಾಣಲಿಂಗವನ್ನ ಅರಿದೇ ಹೋದ್ರೆ, ಪ್ರಾಣಲಿಂಗದ ಗುಣಗಳಾದಂತಹ ಶಾಂತಿ, ಸಮಾಧಾನ, ಸದ್ಭಾವನೆ, ಉದಾರ ಗುಣ ಇವನ್ನ ಅಳವಡಿಸ್ಕೊಳ್ಳದೆ ಹೋದ್ರೆ ಅದು ನಮಗೆ ನಾವು ಮಾಡಿಕೊಳ್ಳುವ ದ್ರೋಹ.
ಎರಡಕ್ಕೂ ನಾವು ಪಶ್ಚಾತ್ತಾಪ ಪಡ್ಬೇಕಾಗ್ತದೆ ಕೊನೆಗಾಲಕ್ಕೆ. ಯಾರೋ ಹೇಳ್ತಾ ಇದ್ರು ಮೊನ್ನೆ, ಒಬ್ಬ ಸುಬ್ರತೋ ರಾಯ್ ಅಂತ ಒಬ್ಬ ಇದ್ದ, ಪ್ರಾಯಶಃ ಬಂಗಾಳದವನಿರಬಹುದು, ಪಶ್ಚಿಮ ಬಂಗಾಳದವನು. ಅವನು ಒಂದು ಕಂಪನಿ ಮಾಡಿದ್ದ, ಸಹರಾ ಇಂಡಿಯಾ ಅಂತ ಹೇಳಿ. ಸಹರಾ ಇಂಡಿಯಾ ಕೇಳಿರ್ಬೇಕು ನೀವೆಲ್ಲ. ಅದರದ್ದೇನಪ್ಪ ಅಂದ್ರೆ ಅದೊಂದು ಇನ್ಶೂರೆನ್ಸ್ ಕಂಪ್ನಿ ಇದ್ದಂಗೆ. ಅಲ್ಲಿ ನೀವು ತಿಂಗಳಿಗೆ ಇಷ್ಟು ಅಂತ ಕಟ್ಟೋದು, 3 ತಿಂಗಳಿಗೆ ಇಷ್ಟು ಅಂತ ಕಟ್ಟೋದು, ಅಥವಾ ಇನ್ನೂ ಹಣ ಜಾಸ್ತಿ ಇದ್ದವರು 15 ದಿವಸಕ್ಕೆ ವಾರಕ್ಕೆ ಕಟ್ಟೋದು. ಸಾವಿರಾರು ಕೋಟಿ ಕಟ್ಟಿಸ್ಕೊಂಡ, ಸಾವಿರಾರು ಎಕರೆ ಜಮೀನ್ ಮಾಡ್ದ. ಎಷ್ಟ್ರ ಮಟ್ಟಿಗೆ ಅಂದ್ರೆ ತೂಕ ತಪ್ತು. ಯಾವಾಗ್ಲೂ ಹಣ ಹೀಗೆ ಮಾಡೋದು. ನಾವು ಆಧ್ಯಾತ್ಮದ ಉದ್ದೇಶವನ್ನು ಇಟ್ಕೊಳ್ಳದೆ ಹೋದ್ರೆ ಅದು ನಮ್ಮನ್ನ ತೂಕ ತಪ್ಸೇ ತಪ್ಸುತ್ತೆ. ಪ್ರಕೃತಿ ನಿಯಮ ಅದು, ಪರಮಾತ್ಮನ ನಿಯಮ ಕೂಡ. ಆ ತೂಕ ತಪ್ತು, ಎಲ್ರಿಗೂ ಹಣ ಕೊಡಕ್ಕೆ ಆಗ್ಲಿಲ್ಲ. ಕಡೆಗೆ ಅದು ಕೋರ್ಟ್ಗೆ ಹೋಯ್ತು, ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಅವನನ್ನು ಜೈಲ್ಗೆ ಹಾಕಿದ್ರು. ಎಲ್ಲ ವ್ಯವಹಾರವನ್ನು ಸುಪ್ರೀಂ ಕೋರ್ಟ್ ನೇಮಕ ಮಾಡಿದಂತಹ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಅಥವಾ ಒಂದು ಕಮಿಟಿ, ಒಂದು ಸಮಿತಿ ನೋಡ್ಕೊಳ್ಬೇಕಾಗಿ ಬಂತು. ಕಡೆಗೆ ಅವನು ಸತ್ತ, ಅವನ ಜೀವ ಹೋಯ್ತು. ಹಾಗೆ ಜೀವ ಹೋದಾಗ ಸ್ವಂತ ಮಕ್ಕಳು ಕೂಡ ಬರ್ಲಿಲ್ವಂತೆ. ಅಂದ್ರೆ ಮಕ್ಕಳಿಗೆಲ್ಲ ಕೊಟ್ಟಿದ್ದರು, ಸಾಕಷ್ಟು ಕೊಟ್ಟೆ ಕೊಟ್ಟಿರ್ತಾರೆ ಮಕ್ಕಳಿಗೆ. ಅವ್ರಿಗೆ ಟೈಮ್ ಸಿಗ್ಲಿಲ್ವಂತೆ ತಂದೆಯ ಸಾವಿಗೆ ಬರೋದಕ್ಕೆ. ಅಂದ್ರೆ ಇದು ಬಹಿರಂಗದ ಜೀವನ ಅಂತರಂಗದ ಮೌಲ್ಯಗಳಿಂದ ಅದು ಸಶಕ್ತ ಆಗದೆ ಹೋದ್ರೆ ನಾವು ಏನ್ ಮಾಡಿದ್ರು ಕೊನೆಗೆ ನಿರಾಶರಾಗ್ಬೇಕಾಗತ್ತೆ. ಇನ್ನೊಬ್ಬಂದು ಹಾಗೆ ಹೇಳ್ತಾರೆ, ಒಬಿರಾಯ್ ಅಂತ, ಮೋಹನ್ ಒಬಿರಾಯ್ 100 ಹೋಟೆಲ್ಗಳು ಕಟ್ಟಿದ. ಒಂದೊಂದು ಹೋಟೆಲ್ ಬೆಲೆ 100 ಕೋಟಿ ರೂಪಾಯಿ, ಅಂತಹ ಸ್ಟಾರ್ ಹೋಟೆಲ್ಗಳು. ಆದ್ರೆ ಏನ್ ಮಾಡೋದು, ಕೊನೆಗೆ ಅವನಿಗೆ ಹಾಸಿಗೆ ಬಿಟ್ಟು ಮೇಲೆ ಕೇಳಲಾರ್ದಂತಹ ತೊಂದರೆಗಳು ಶುರುವಾದವು, ಕಾಯಿಲೆಗಳು ಶುರುವಾದವು. ಯಾಕೆ ಅಂದ್ರೆ ಇವರೆಲ್ಲ ಏನ್ ಮಾಡಿದ್ದಾರೆ, ತಮ್ಮ ಜೀವನದ ಸಮಯವನ್ನ ಬರೇ ಗಳಿಕೆ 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 ಗಳಿಕೆಯಲ್ಲಿ ಹೋಗಿಸ್ಬಿಟ್ರು, ಸಮಯ ಕಳೆದ್ಬಿಟ್ರು. ಅವರೆಲ್ಲರೂ ಪಶ್ಚಾತ್ತಾಪ ಪಡ್ಲೇಬೇಕಾಗ್ತದೆ. ನಾಳೆ ಅಂಬಾನಿನೂ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ, ಅದಾನಿನೂ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಅದು ಕಟ್ಟಿಟ್ಟ ಬುತ್ತಿ. ನಮ್ಮ ಗಳಿಕೆಯ ಜೊತೆ ಜೊತೆಗೆ ಬರೀ ದೇವರನ್ನ ಹಣ ಕೊಡು, ನಮ್ಗಿನ್ನೊಂದಷ್ಟು ಸಂಸ್ಥೆ ಜಾಸ್ತಿ ಮಾಡು, ಇದಕ್ಕೆ ದೇವರ ಶಕ್ತಿ ಬಳಸ್ಕೋಬಾರ್ದು, ದೈವಿ ಶಕ್ತಿಯನ್ನು ಬಳಸ್ಕೋಬಾರ್ದು. ಮತ್ತು ದೇಶಕ್ಕೆ ಸಮಾಜಕ್ಕೆ ನಾವು ಕೊಡ್ಲಾರ್ದೇನೆ ನಮ್ಮ ಸ್ವಾರ್ಥಕ್ಕೆ ಅಥವಾ ನಮ್ಮ ಕುಟುಂಬಕ್ಕೆ ಹೆಚ್ಚು ಖರ್ಚು ಮಾಡಿ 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 ಮಾಡ್ತಾ ಹೋದ್ರೆ ಅದು ಆಧ್ಯಾತ್ಮಿಕ ಶಕ್ತಿ ಕಳ್ಕೊಂತ ಹೋಗುತ್ತೆ, ಆತ್ಮಶಕ್ತಿ ಕಳ್ಕೊಳ್ತಾ ಹೋಗುತ್ತೆ. ಇದೇ ಪ್ರಾಣಲಿಂಗ ಅಂದ್ರೆ ಏನಂದ್ರೆ ಅದು ಧ್ಯಾನದಲ್ಲೇ ಮುಳುಗ್ಬೇಕು ಅಂತ ಏನಿಲ್ಲ. ಪ್ರಾಣಲಿಂಗ ಸಾಕ್ಷಾತ್ಕಾರಕ್ಕೆ ಧ್ಯಾನ, ಪೂಜೆ, ಶಿವಯೋಗ ಬೇಕೇ ಬೇಕು. ಒಂದ್ ವೇಳೆ ಅದನ್ನ ಮಾಡಕ್ ಸಮಯ ಸಿಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಈ ಸಂಪತ್ತೇನಿದೆ ಬರ್ತಾ ಇದೆ, ಇದು ನಂದಷ್ಟೇ ಅಲ್ಲ, ಇದಕ್ಕೆ ನಾನು ಒಡೆಯನಲ್ಲ, ಇದಕ್ಕೆ ನನ್ನ ಕ್ಲೈಂಟ್ಸ್ ಅಥವಾ ನನ್ನ ಕಸ್ಟಮರ್ಸ್ ಅವರು ಕೂಡ ಒಡೆಯರು, ನನ್ನ ಗಿರಾಕಿಗಳು, ನನ್ನ ಕಕ್ಷಿದಾರರು ಒಡೆಯರು ಅಂತ ಭಾವಿಸ್ಕೋಬೇಕು. ಈಗ ಮಹಾಮನೆ ಬೆಳೆಯುತ್ತೆ, ಮಹಾಮನೆ ನಂದು ಒಬ್ಬಂದೇ ಅಲ್ಲ, ಎಲ್ಲರದ್ದು. ಇಲ್ಲೇನೇನು ದುಡಿತೀರಿ, ಕೆಲಸ ಮಾಡ್ತೀರಿ, ಎಲ್ಲರದ್ದು ಮಹಾಮನೆ. ಆವಾಗ ನನಗೆ ನಾನದನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ. ಜೊತೆಗೆ ಬಹಿರಂಗ ಅಷ್ಟೇ ಮುಖ್ಯ ಅಲ್ಲ, ಅಂತರಂಗದ ಸದ್ಗುಣಗಳನ್ನು ಬೆಳೆಸ್ಕೋಬೇಕು. ಈಗ ಅದೇ ಸುಧಾಮೂರ್ತಿಯವ್ರನ್ನ ನೋಡ್ತೀರ ನೀವು, ಅಂದ್ರೆ ಇಷ್ಟಲಿಂಗ ಪ್ರಾಣಲಿಂಗದ ವ್ಯತ್ಯಾಸ ಹೇಗೆ ಗೊತ್ತಾಗುತ್ತೆ ನಿಮ್ಗೆ? ಈಗ ಅವರು ದೇವ್ರ ಪೂಜೆ ಮಾಡ್ತಾರೆ, ಅದಾನಿ ಅಂಬಾನಿ ಅವ್ರು ಯಾರು ಸುಬ್ರತೋ ರಾಯ್ ಹೇಳದ್ನಲ್ಲ, ಅವರು ದೇವ್ರ ಪೂಜೆ ಮಾಡಿದ್ದಾರೆ, ಎಲ್ಲಾ ಪುಣ್ಯಕ್ಷೇತ್ರಗಳಿಗೂ ಹೋಗಿದ್ದಾರೆ, ಎಲ್ಲಾ ಪುಣ್ಯಕ್ಷೇತ್ರಗಳು ದುಡ್ಡು ಕೊಟ್ಟಿದ್ದಾರೆ, ಆದ್ರೂ ಪುಣ್ಯ ಬಂದಿಲ್ಲ ಅವ್ರಿಗೆ. ಯಾಕೆ ಅಂದ್ರೆ ಅಂತರಂಗದಲ್ಲಿ ಅವ್ರು ಬದಲಾವಣೆ ಆಗ್ಲಿಲ್ಲ. ಆಮೇಲೆ ಅತಿ ಮಾಡ್ಕೊಂಡ್ರು. ಅದೇ ಸುಧಾಮೂರ್ತಿಯವ್ರ ಜೀವನ ನಾವು ನೋಡ್ತೀವಿ, ಅವ್ರದ್ದೊಂದು ತೂಕದಲ್ಲಿದೆ. ಇವತ್ತಿಗೂ ಅವರು ಬಂಗಾರದ ವಿಷಯದಲ್ಲಿ, ಮದುವೆ ವಿಷಯದಲ್ಲಿ, ಬಟ್ಟೆ ವಿಷಯದಲ್ಲಿ ದೇವರ ನಿಯಮವನ್ನು ಬಿಟ್ಟು ಹೋಗಿಲ್ಲ.
ಅವ್ರು ಹೇಳ್ತಾರೆ, ನಾನು ಎಂತಹದ್ದೇ ಮಾಡ್ಕೊಂಡ್ರು ಊಟ ಮಾತ್ರ ಅದೇ ಅಲ್ಲಪ್ಪ ಮಾಡೋದು. ಬೆಳ್ಳಿ ತಟ್ಟೆಲೆ ಊಟ ಮಾಡ್ಲಿ, ಬಂಗಾರದ ತಟ್ಟೆಲೆ ಊಟ ಮಾಡ್ಲಿ, ಮತ್ತೆ ಯಾವ ಸೀರೆ ಉಟ್ಕೊಂಡ್ರು ಅದೇ ಎಲ್ಲ ಆಗೋದು, ಅದೇ ಕೆಲಸ. ನಾನೊಂದು 50-100 ಸೀರೆ ಇಟ್ಕೊಂಡ್ರೆ ಏನದೇನು ಎಲ್ಲವನ್ನೂ ಉಟ್ಕೊಳಕ್ಕಾಗತ್ತಾ ಅಂತ ಅವ್ರ ಸ್ವಾನುಭವ. ಆವಾಗ ಅವ್ರಿಗೆ ಅಂತರಂಗದಲ್ಲೂ ಜಾಗೃತಿ ಆಗುತ್ತೆ, ಆರೋಗ್ಯ ಸಿಗುತ್ತೆ, ಬಹಿರಂಗದಲ್ಲೂ ಅವರು ಶ್ರೀಮಂತರಾಗ್ತಾರೆ. ಅವರು ಸಾವಿರಾರು ಕೋಟಿ ಒಡೆಯರೇ ಸುಧಾಮೂರ್ತಿ ಅವ್ರ ಬಳಗ. ಮತ್ತೀಗ ಅವರು ಸಂಸ್ಥೆ ಬಿಟ್ಟರು, ಆ ಸಂಸ್ಥೆಯನ್ನು ಬೇರೆಯವ್ರಿಗೆ ಕೊಟ್ಟರು, ಅಂದ್ರೆ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಿದ್ರು. ತಾವು ನಿರ್ಲಿಪ್ತವಾಗಿ ಈಗ ಅವರು ರಾಜ್ಯಸಭಾ ಸದಸ್ಯರನ್ನ ಮಾಡಿತು ಕೇಂದ್ರ ಸರ್ಕಾರ. ಆ ಕಡೆ ಗಮನ ಕೊಡ್ತಿದ್ದಾರೆ. 75-76 ವರ್ಷ ಆದ್ರೂ ಅದೇ ಸರಳತೆ ಉಳಿಸ್ಕೊಂಡಿದ್ದಾರೆ. ಇದು ಪ್ರಾಣಲಿಂಗ ಅಂದ್ರೆ ನಾವು ಎಷ್ಟೇ ದೊಡ್ಡವರಾದ್ರೂ ಕೂಡ ಸಣ್ಣವರಿದ್ದಾಗ ಹೇಗೆ ಆನಂದವಾಗಿರ್ತೀವೋ, ಏನು ಇಲ್ದಿದ್ದಾಗ ಹೇಗೆ ಸರಳವಾಗಿರ್ತೀವೋ ಹಾಗೆ ಬದುಕೋದೇ ಜೀವನ. ಅದು ಅಂತರಂಗದ ಗಟ್ಟಿ ಜೀವನ, ಅದೇ ಪ್ರಾಣಲಿಂಗ ಸಾಕ್ಷಾತ್ಕಾರ. ಇಷ್ಟಲಿಂಗ ಬಹಿರಂಗದ ಪೂಜೆಗೆ, ಬಹಿರಂಗದ ಯೋಗಕ್ಕೆ ಪ್ರಾಣಲಿಂಗ ಸಾಕ್ಷಾತ್ಕಾರ ಅಂದ್ರೆ ಅದು ಅಂತರಂಗದ ಸಂಪತ್ತು. ಪ್ರಾಣಲಿಂಗ ಭಾವಲಿಂಗಗಳು ಅಂತರಂಗದ ಸಂಪತ್ತು. ಅದನ್ನು ಗಳಿಸ್ಕೊಳ್ಳದೆ ಹೋದ್ರೆ ಎಲ್ಲರೂ ಪಶ್ಚಾತ್ತಾಪ ಪಡಲೇಬೇಕು, ನೋವು ಅನುಭವಿಸ್ಲೇಬೇಕು, ರೋಗಿಗಳಾಗಿ ಒದ್ದಾಡಿ ಒದ್ದಾಡಿ ಸಾಯ್ಬೇಕು, ಮುಂದಿನ ಜನ್ಮ ಚೆನ್ನಾಗಿ ಬರಲ್ಲ. ಅಂತರಂಗದ ಸಂಪತ್ತನ್ನು ಯಾರು ಬೆಳೆಸ್ಕೊಳ್ಳಲ್ವೋ ಅವ್ರಿಗೆ ಮುಂದಿನ ಜನ್ಮ ಅತ್ಯಂತ ಭಯಾನಕ, ಅದೇ ನರಕ. ನರಕ ಅಂದ್ರೆ ಬೇರೆಲ್ಲೂ ಇಲ್ಲ, ಇಲ್ಲೇ ಬುದ್ಧಿಮಾಂದ್ಯರಾಗಿ ಹುಟ್ಟೋದು ಅಥವಾ ಭಿಕ್ಷುಕರಾಗಿ ಅಥವಾ ಏನೂ ಇಲ್ಲದೆ ಈ ಜನ್ಮದಲ್ಲಿ ಎಲ್ಲದೂ ಇದೆ, ಇದು ಇಲ್ಲಿ ಪುಣ್ಯ ಮಾಡಲಿಲ್ಲ ಅಥವಾ ಪುಣ್ಯ ಅನ್ನಿಸ್ಕೊಂಡು ಪಾಪ ಮಾರ್ಗವನ್ನೇ ತುಳಿದ್ವಿ, ಆವಾಗ ಭಯಾನಕ ಜನ್ಮ ಬರ್ತದೆ. ಅವ್ರಿಗೆ ಸಾವು ಅಂದ್ರೆ ಭಯ ಆಗ್ತದೆ. ಯಾರು ಸಾವಿಗೆ ಭಯ ಪಡೋದಿಲ್ವೋ ಅವನೇ ಶರಣ, ಅವನೇ ಭಕ್ತ. ಯಾಕೆಂದ್ರೆ ಅವನಿಗೆ ಗೊತ್ತು ಮುಂದಿನ ಜೀವನವು ನಂದು ಸುರಕ್ಷಿತ ಸುಗಮ. ಯಾಕೆಂದ್ರೆ ಈ ಜೀವನವು ಸುರಕ್ಷಿತ ಸುಗಮ ಸರಳ. ಇದೇ ಪ್ರಾಣಲಿಂಗದ ಪೂಜೆ, ಪ್ರಾಣಲಿಂಗದ ಸಾಕ್ಷಾತ್ಕಾರ. ಸರ್ವರಿಗೂ ಶರಣ ಶರಣ.